ಫಸ್ಟ್ ಆಫ್ ಆಲ್ ಅನೀಶ್ ಅವರಿಗೆ ಆಶಮ್ ಆಲ್ ದ ವೆ ಬೆಸ್ಟ್ ಅನೀಶ್ ದಟ್ಸ್ ನಿಮ್ಗೆ ಒಳ್ಳೇದಾಗಲಿ ಆರಾಮ್ ಅರವಿಂದ ಸ್ವಾಮಿ ನನಗೆ ಟೈಟ್ಲ್ ತುಂಬ ಇಷ್ಟ ಆಯ್ತು ಅಪಿಗೆ ಆಕ್ಚುಲಿ ನಿಮ್ಮ ಟೀಮ್ ಅಲ್ಲಿರೋ ಒಬ್ರಿಗೊಬ್ರಿಗೆ ಪ್ರೀತಿ ಕೊಡ್ತಾ ಇದೀರಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಹೀರೋ ಬೆಳಗ್ಬೇಕಂತ ನೀವು ಹೀರೋ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಒಳ್ಳೆದಾಗ್ಲಿ ಅಂತ ಹೀರೋ ಮಾತಾಡ್ತಾ ಇದ್ದಾರೆ ನನಗೆ ಆ ಫೀಲಿಂಗೇ ತುಂಬ ಇಷ್ಟ ಆಯಿತು ಬಹಳ ಒಳ್ಳೆಯದು ಆಮೇಲೆ ಸುಖ ಇರೋ ಕಡ ನೋವು ಬರೋದು ಸಕ್ಸಸ್ ಆದಮೇಲೆ ಫೇಲ್ಯೂರ್ ಬರೋದು ಫೇಲ್ಯೂರ್ ಆದಮೇಲೆ ಮತ್ತೆ ಸಕ್ಸಸ್ ಬರೋದು ಸೊ ಈ ನಿಜಾಂಶನ ತಿಳ್ಕೋಬೇಕು ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ನನಗೆ ಬಹುಶಃ ನನ್ನ ಅದೃಷ್ಟ ನಾನು ಮಾಡಿಲ್ಲ ಅಂತ ಕಡೆ ಹೇಳಿದ್ದೀನಿ ಬಹುಶಃ ನಮ್ಮ ಹಾರ್ಡ್ ವರ್ಕು ನನ್ನ ನಾನು ಬರ್ತಿರೋ ನಮ್ಮ ನಿರ್ದೇಶಕರು ನಮ್ಮ ಸೂರ್ಯವರು ಇಲ್ಲೇ ಆದರೆ ಪಗೀರ ಯಾವ ಲಕ್ಕಿಂದ ಅಲ್ಲ ಪಗೀರ ಆಗಿದ್ದು ಪಗೀರ ಆಗಿದ್ದು ಒಂದು ಹಾರ್ಡ್ ವರ್ಕ್ ಇಂದ ಒಬ್ಬರ ಶ್ರಮದಿಂದ ಅವರು ಪಟ್ಟಂಥ ಅವ್ರಿಟ್ಟಂತ ಒಂದು ಇಂಟ್ರೆಸ್ಟು ಜೊತೆಗೆ ಪಟ್ಟಂತ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು ಆದ್ರೆ ಸಕ್ಸಸ್ ಕೊಡೋದು ಇಲ್ಲಿರೋ ಯಾರು ಅಲ್ಲ ಅಭಿಮಾನಿಗಳು ಮಾತ್ರ ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟೇ ನಾವು ಅಭಿಮಾನಿ ಅವ್ರ ತಲುಪಿಸ್ಬೋದು ಜೊತೆಗೆ ನಿಂತ್ಕೊಂಡು ನೋಡಬೇಕಾಗಿರೋದು ನಮ್ಮ ಅಭಿಮಾನಿಗಳು ಸೊ ಹಾಗಾಗಿ ಕರ್ಕೊಂಡೋಗರು ನಮ್ಮ ಮಾಧ್ಯಮದವರು ಡಿಜಿಟಲ್ ಮೀನ್ಸ್ ಟ್ರೋಲ್ಸ್ ಅವರು ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ನಿಮಗೆ ನಾನು ಐ ವಿಶ್ ಯು ಹೋಲ್ ಡೋಂಟ್ ವರಿ ಯು ವಿಲ್ ಸಕ್ಸೆಸ್ ನಿಮ್ಗೆ ಒಳ್ಳೇದ ಹಾಗೆ ಆಗತ್ತೆ ಜಸ್ಟ್ ಫಾರ್ನ್ ಇದ್ದಾರೆ ಐ ಆಮ್ ಸೋ ಪ್ರೌಡ್ ಆಫ್ ಯೂ ಮಾಡ ನನಗೆ ಬಹಳ ಖುಷಿ ಆಯಿತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಐ ಆಮ್ ವೆರಿ ಪ್ರೌಡ್ ಆಫ್ ಯು ಐ ತಿಂಕ್ ಬಹುಶಃ ಎಲ್ಲ ಆರ್ಟಿಸ್ಟು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಮಾಡೋದಷ್ಟೇ ಅಲ್ಲ ಮುಖ್ಯ ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಿರ್ಮಾಣ ಜೊತೆ ನಿಂತ್ಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಇನ್ನು ಇನ್ನು ಒಳ್ಳೇದು ಅಂತ ಅನ್ಕೋತೀನಿ ಒಳ್ಳೆದಾಗ್ಲಿ ಗಾಡ್ ಪ್ಲಸ್ ಅಂಡ್ ಇಲ್ಲೊಬ್ಬರ ಕಲಾಬಿದ್ರಿಗೆ ಗುರುವೆ ನಿಮ್ ಯೂಟ್ಯೂಬ್ ಚಾನಲ್ ಬಗ್ಗೆ ತುಂಬಾ ಕೇಳಿದೆ ಒಳ್ಳೆದಾಗ್ಲಿ ನಾವು ಚೆಕ್ ಮಾಡ್ತೀವಿ ಇವಾಗ ನೋಡ್ತೀವಿ ಒಳ್ಳೆದಾಗ್ಲಿ ಕೂತ್ಕೊಳ್ಳಿ ಅಂಡ್ ಆಲ್ ದ ವೆರಿ ಬೆಸ್ಟ್ ಈ ಕ್ಯಾಮ್ರಾಗಳ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಿನಿಮಾ ಪ್ರೇಕ್ಷಕರಿಗೂ ನಾನು ಹೇಳೋದೇನು ಅಂದ್ರೆ ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಹೇಳಿದಾಗ ಯಾವ ರಿವ್ಯೂಸ್ನೂ ಫಸ್ಟ್ ನೋಡಬೇಡಿ ನಿಮ್ಮ ಮನಸ್ಸಿನಿಂದ ಒಂದೊಳ್ಳೆ ಕನ್ನಡ ಸಿನಿಮಾ ಅನ್ಕೊಂಡು ನೋಡಿ ಯಾಕಂದ್ರೆ ಇವತ್ತು ಒಳ್ಳೆ ಗಂಡ ಹೆಂಡತಿ ಮಕ್ಕಳು ನೋಡುವಂತ ಸಿನಿಮಾಗಳು ಬಹಳ ಕಮ್ಮಿ ಬಹಳಷ್ಟು ಸುಲಭ ಬರಕ್ ಆಗಲ್ಲ ಮೂಡಕ್ಕೂ ಆಗಲ್ಲ ಬಟ್ ಇದು ನಡೆದಿದೆ ಅನಿಸ್ತಾ ಇದೆ ತುಂಬಾ ಚೆನ್ನಾಗಿತ್ತು ಟ್ರೈಲರ್ ಇವ್ರು ಸೂಪರ್ ಸಕಲ ಒಂದು ನಾನು ಮುಂಚೆನೂ ಹೇಳಿದೀನಿ ಇವತ್ತಿಗೂ ಹೇಳ್ತೀನಿ ನನಗೆ ನಿಮ್ಮ ಡ್ಯಾನ್ಸ್ ತುಂಬಾ ಇಷ್ಟ ನಿಮ್ಮ ಒಂದು ಆಟಿಟ್ಯೂಡ್ ತುಂಬಾ ಇಷ್ಟ ಆನ್ ಸ್ಕ್ರೀನು ಎಲ್ಲೋ ಭಗವಂತ ಸರ್ವೇ ಬರೀತಾನೆ ಕಾಯ್ದೆ ಅಷ್ಟೇ ಈಗ ಕರೆದಿರದಾನೆ ಈಗ ಬರೆದ್ಬಿಟ್ಟಿದ್ದಾನೆ ಆಲ್ರೆಡಿ ನಿಮ್ಗೆ ಒಳ್ಳೇದಾಗುತ್ತೆ ಚೆನ್ನಾಗಿ ದುಡ್ಡು ಹೇಳಿಸ್ಲಿ ನಮಗೊಂದು ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡ ಆ್ಯಂಡ್ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಡೈರೆಕ್ಟರ್ ಸರ್ ಮೊದಲಾಗ್ತಿದ್ದಾರೆ ಅಂತ ಕೇಳಿದೆ ಬಹಳ ಖುಷಿ ಆಗ್ತಾ ಇದೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ ಆಗ್ತಾ ನಿಮಗೆ ಸಿನಿಮಾ ಟೆನ್ಷನ್ ಕೊಡಲ್ಲ ಸಕ್ಸಸ್ಫುಲ್ ಆಗಿರುತ್ತೆ ಮದುವೆ ಆದ್ಮೇಲೆ